DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಡಾಕ್ಟರ್ ಎಂ ಆರ್ ಕೋಳ್ಯಳ್ ಸ್ಮರಣಾರ್ಥ ಉಚಿತ ಆರೋಗ್ಯ ಶಿಬಿರ. ತಾಳಿಕೋಟೆ ಪಟ್ಟಣದ ಹಿರಿಯ ವೈದ್ಯ ದಿವಂಗತ ಡಾಕ್ಟರ್ ಎಂ ಆರ್ ಕೋಳ್ಯಳ್ ಅವರ 24ನೇ ವರ್ಷದ ಸ್ಮರಣಾರ್ಥವಾಗಿ ಅವರ ಕುಟುಂಬದ ವೈದ್ಯರು ಮಾರ್ಚ್ 10ರಂದು ತಮ್ಮ ಮೂರು ಆಸ್ಪತ್ರೆಗಳಲ್ಲಿ ಹೊರ ರೋಗಿಗಳ ಉಚಿತ ಆರೋಗ್ಯ ತಪಾಸಣೆ ನಡೆಸಿದರು. ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಡಾಕ್ಟರ್ ನಜೀರ್ ಅಹಮದ್ ಕೋಳ್ಯಳ್ ಅವರು, ಕಳೆದ 24 ವರ್ಷಗಳಿಂದ ನಾವು ನಮ್ಮ ತಂದೆಯವರ ಸ್ಮರಣಾರ್ಥ ಈ ಉಚಿತ ಆರೋಗ್ಯ ಶಿಬಿರವನ್ನು ನಡೆಸ್ತಾ ಇದ್ದೀವಿ. ಇವತ್ತು ನಮ್ಮ ಮೂರು ಆಸ್ಪತ್ರೆಗಳಲ್ಲಿ ಕುಟುಂಬದ ನಾಲ್ಕು ಜನ ವೈದ್ಯರು ಉಚಿತವಾಗಿ ಸೇವೆಯನ್ನು ಕೊಡ್ತಾ ಇದ್ದೇವೆ. ಮುಂದಿನ ವರ್ಷ 25ನೇ ಸ್ಮರಣಾರ್ಥವಾಗಿ ಒಂದು ವಿಶೇಷ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ತಾ ಇದ್ದೀವಿ ಎಂದು ಅವರು ಇಂದಿನ ಶಿಬಿರವನ್ನು ಸದುಪಯೋಗವನ್ನು ಸಾರ್ವಜನಿಕರು ಮಾಡಿಕೊಳ್ಳಬೇಕು ಎಂದರು. ಈ ಸಮಯದಲ್ಲಿ ವೈದ್ಯರಾದ ಡಾಕ್ಟರ್ ಆರ್.ಎಂ. ಕೋಳ್ಯಾಳ್, ಡಾಕ್ಟರ್ ಶ್ರೀಮತಿ ಎನ್.ಆರ್. ಕೋಳ್ಯಾಳ್, ಡಾಕ್ಟರ್ ಶ್ರೀಮತಿ ಟಿ.ಎನ್. ಕೋಳ್ಯಾಳ್ ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳು ಇದ್ದರು. ವರದಿ ನಜೀರ್ ಚೌರ್ಗಸ್ತಿ, DMS news, Talikote.
ಆತ್ಮೀಯರಿಗೆ ನಮಸ್ಕಾರ. ಕಳೆದ 24 ವರ್ಷಗಳಿಂದ ಸತತವಾಗಿ ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ ನಾವು ಮೂರು ಆಸ್ಪತ್ರೆಯಲ್ಲಿ ಉಚಿತವಾಗಿ ವೈದ್ಯಕೀಯ ಸೇವೆಯನ್ನು ಕೊಡುತ್ತಾ ಬಂದಿದ್ದೇವೆ. ಅದೇ ಪ್ರಕಾರವಾಗಿ ಈ ವರ್ಷವೂ ಕೂಡ ದಿನಾಂಕ 10-3-2025 ಸುಮಾರತ್ತ, ಅಂದರೆ ಇವತ್ತು ಮೂರು ಆಸ್ಪತ್ರೆಗಳಲ್ಲಿ ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ ಮೂರು ಆಸ್ಪತ್ರೆಗಳಲ್ಲಿ ಉಚಿತವಾಗಿ ವೈದ್ಯಕೀಯ ಸೇವೆಯನ್ನು ಕೊಡಲು ಬಯಸ್ತಾ ಇದ್ದೇವೆ. ದಯವಿಟ್ಟು ತಾವೆಲ್ಲ ಅದರ ಪ್ರಯೋಜನವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ನಿಮ್ಮ ಕುಟುಂಬದ ಎಷ್ಟು ವೈದ್ಯರು ಅಂತ ಕೆಲಸ ಮಾಡ್ಲಿಕ್ಕೆ?
ಈ ಮೂರು ಆಸ್ಪತ್ರೆಯಲ್ಲಿ ನಾವು, ನಾನು ಮತ್ತು ನಮ್ಮ ಧರ್ಮಪತ್ನಿ ಮತ್ತು ನಮ್ಮ ಸಹೋದರರಾದ ಆರ್.ಎಂ. ಕೊಳ್ಳವರು, ಅವರ ಧರ್ಮಪತ್ನಿಯವರು ಎಲ್ಲರೂ ನಾವು ಈ ಸೇವೆಯಲ್ಲಿ ನಿರತರಾಗಿದ್ದೇವೆ. ಆಮೇಲೆ ಪ್ರತಿ ವರ್ಷವೂ ಬೇರೆ ಬೇರೆ ರೀತಿಯಲ್ಲಿ ನಾವು ಈ ವೈದ್ಯಕೀಯ ಸೇವೆಯನ್ನು ಉಚಿತವಾಗಿ ಕೊಡಲು ಬಯಸ್ತಾ ಇದ್ದೇವೆ. ಈ ಮೊದಲು ಕಣ್ಣಿನ ಒಂದು ಉಚಿತ ವೈದ್ಯಕೀಯ ತಪಾಸಣೆ ಡಾಕ್ಟರ್ ಕುರುಗೋಡ್ ಅವರಿಂದ ಮಾಡಿಸಿದ್ವಿ ಒಂದು ಎರಡು ಮೂರು ಸಲ. ಆಮೇಲೆ ಉಚಿತವಾಗಿ ಜನರಲ್ ಸರ್ಜರಿ, ENT, ಆಮೇಲೆ ಹೃದಯ ಸಂಬಂಧಿ ಕಾಯಿಲೆಗಳಿಗೆ, ಆಮೇಲೆ BP sugar ಇದ್ದಂಥವರಿಗೆ, ಈ ಥರ ಒಂದು ಪ್ರತಿ ವರ್ಷ ಈ ಸೇವೆಯನ್ನು ನಾವು ಮಾಡಲು ಬಯಸ್ತಾ ಇದ್ದೇವೆ.
ಇವಾಗ ಮುಂದಿನ ವರ್ಷ 25 ವರ್ಷಗಳಾಗ್ತಾ ಇದೆ. ಆ ಸಂದರ್ಭದಲ್ಲಿ ಏನಾದರೂ ದೊಡ್ಡ ಕಾರ್ಯಕ್ರಮ?
ಇದನ್ನ ನಾವು ಬೃಹತ್ ಒಂದು ಆರೋಗ್ಯ ಮೇಳವನ್ನು ಮಾಡಬೇಕಂತ ನಾವೆಲ್ಲ ಆಸೆ ಪಟ್ಟಿದ್ದೇವೆ. ನಮ್ಮೆಲ್ಲರ ಸಹಕಾರದಿಂದ ಅದನ್ನು 25 ವರ್ಷಕ್ಕೆ ನಾವೆಲ್ಲ ಒಂದು ದೊಡ್ಡದಾದಂಥ ಒಂದು ಉಚಿತವಾದಂಥ ಆರೋಗ್ಯ ಸೇವೆಯನ್ನು ಮಾಡಲು ಬಯಸ್ತಾ ಇದ್ದೇವೆ.